ಹಾಯ್ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಸೊಗದೆ ಬೇರಿನ ಕಾಫಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಬೇರು ನಿಮ್ಮ ಮನೆಯ ಅಕ್ಕಪಕ್ಕದಲ್ಲೇ ಇರುತ್ತೆ, ನೋಡಿ ಒಂದ್ಸರ್ತಿ. ಇಲ್ಲ ಅಂದರೆ ಇದು ಗ್ರಂಥಿಗೆ ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ. ಇದರ ಕಾಫಿಯನ್ನು ಮಾಡೋದು ಹೇಗೆ ಅಥವಾ ಕಷಾಯವನ್ನು ಮಾಡೋದು ಹೇಗೆ ಅಂತ ತಿಳಿಯೋಣ. ಅದರಿಂದ ಉಪಯೋಗ ಕೂಡ ತುಂಬಾ ಇದೆ. ಇದು ದೇಹಕ್ಕೆ ತುಂಬ ತಂಪು, ಹಾಗೆಯೇ ಇದನ್ನು ನನ್ನಾರಿ, ಸೊಗದೆ ಬೇರು, ಸುಗಂಧಿ ಬೇರು ಅಂತಲೂ ಕರೀತಾರೆ. ಮತ್ತು ತುಂಬ ಪರಿಮಳ ಇರುತ್ತೆ. ಇದರ ಕಾಫಿ ಕುಡಿದ್ರೆ ಅಂತೂ ಬೇರೆ ಯಾವ ಕಾಫಿ ಟೀಯನ್ನು ಕೂಡ ನೀವು ಕೇಳೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈಗ ಇದರ ಗಿಡವನ್ನು ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಇದೇ ಇದು ಇದರ ಒಂದು ಬಳ್ಳಿ ಥರ ಹೋಗುತ್ತೆ. ಇದರ ಬೇರನ್ನು ನಾವು ತೆಗಿಬೇಕು. ಬೇರು ಸ್ವಲ್ಪ ದಪ್ಪ ಇರೋದನ್ನು ನೋಡಿ ತಗೊಳ್ಳಿ. ಸ್ವಲ್ಪ ದಪ್ಪ ಇರುವಂತಹ ಬೇರಾದರೆ ಅದು ಕಾಫಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಮತ್ತು ಅದರಲ್ಲಿ ಹೆಲ್ತ್ ಬೆನಿಫಿಟ್ ಕೂಡ ಜಾಸ್ತಿ ಇರುತ್ತೆ. ನೋಡಿ, ಈ ರೀತಿಯ ಬೇರು ತಗೋಬೇಕು. ಗಿಡ ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಇನ್ನೊಂದ್ಸರ್ತಿ ಯಾವ ರೀತಿ ಇದೆ ಅಂತ. ಪಿತ್ತ ಅಥವಾ ಉಷ್ಣದಿಂದ ಬರುವಂತಹ ಚರ್ಮ ರೋಗಗಳಲ್ಲಿ ಚರ್ಮದ ಡ್ರೈನೆಸ್ ಇರ್ಬೋದು, ಕಲೆಗಳಿದ್ದಾಗ, ತುರಿಕೆ ಇದ್ದಾಗ ಇದನ್ನು ಹಚ್ಕೊಂಡ್ರೆ ಒಳ್ಳೆಯದು. ಹಾಗೆಯೇ ಕಷಾಯ ಮಾಡಿ ಕೂಡ ಕುಡಿಬೋದು. ಕಷಾಯ ಮಾಡೋದ್ರಿಂದ ಇದು ಉಷ್ಣದಿಂದ ಅಥವಾ ಪಿತ್ತದಿಂದ ಬಂದಂತಹ ಆ್ಯಸಿಡಿಟಿ ಇರೋದನ್ನು ಕೂಡ ಇದು ಕಡಿಮೆ ಮಾಡುತ್ತೆ, ದೇಹಕ್ಕೆ ತಂಪನ್ನು ಕೊಡುತ್ತೆ. ಇದು ಮಾಮೂಲಿ ಥರ ಬೇರೆ ಎಲ್ಲ ನಾವು ಕಷಾಯ ಮಾಡಿ ಇದನ್ನು ಕುದಿಸಿ ಕದ ಕಷಾಯ ಮಾಡ್ತೀವಲ್ವ, ಆ ರೀತಿಯಲ್ಲ ಇದನ್ನು ಕಷಾಯ ಮಾಡುವಂತಹ ರೀತಿಯು ಕೂಡ ವಿಭಿನ್ನವಾಗಿದೆ. ಅದನ್ನು ಕೂಡ ಇದರಲ್ಲಿ ನಾನು ಈಗ ತೋರಿಸ್ತೀನಿ. ಇವಾಗ ನೋಡಿ, ಬೇರು ನಾನು ತುಂಬ ಇಲ್ಲಿ ತಗೊಂಡಿದ್ದೀನಿ. ನಿಮಗೆ ಇನ್ನೊಂದು ವಿಷಯ ಹೇಳಬೇಕು. ನನಗೆ ಈ ಸುಗಂಧಿ ಬೇರಿನ ವಿಷಯ ಅಂದರೆ ಇದರ ಹೆಲ್ತ್ ಬೆನಿಫಿಟ್ ಏನಿದೆ ಅನ್ನೋದು ಒಂದು ಇಪ್ಪತ್ತು ವರ್ಷದ ಹಿಂದೆಯೇ ಗೊತ್ತಿತ್ತು. ಆದರೆ ಅದು ಹೇಗಿರುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಹಾಗಾಗಿ ನನಗೆ ಅದು ಎಲ್ಲೂ ಕೂಡ ಸಿಗಲಿಲ್ಲ. ನಾನು ತುಂಬ ಜನರ ಹತ್ರ ಕೇಳಿದೆ, ಹುಡುಕ್ತೆ, ಆದರೆ ಗೊತ್ತಿರಲಿಲ್ಲ. ನಮ್ಮ ಪಪ್ಪನಿಗೆ ಎಲ್ಲ ಗೊತ್ತಿತ್ತು, ಆದರೆ ಅದರ ಹೆಸರು ಅವರು ಸ್ವಲ್ಪ ಬೇರೆ ರೀತಿ ಹೇಳ್ತಾ ಇದ್ರು, ಇದನ್ನು ಬೇರೆ ಥರ. ಇತ್ತೀಚೆಗೆ ನಾನು ಯೂಟ್ಯೂಬಲ್ಲಿ ನೋಡಿದ ಮೇಲೆ ನನಗೆ ಗೊತ್ತಾಯಿತು. ನಾನು ಮನೆ ಪಕ್ಕ ನೋಡಿದರೆ ಇದು ನಮ್ಮ ಮನೆಯ ಅಂಗಳದಲ್ಲೇ ಇದೆ ಆಯಿತಾ. ನಿಮಗೆ ಕೂಡ ಇದು ಇದೇ ಥರ ಆಗ್ಬೋದು. ಮನೆಯ ಹತ್ರನೇ ಇದು ಇಷ್ಟೊಂದು ಒಳ್ಳೆಯ ಬೆನಿಫಿಟ್ ಇರುವಂತಹ ಬೇರಿನ ಬಗ್ಗೆ ನಮಗೆ ಗೊತ್ತಿಲ್ಲ ಅಂದರೆ ಹೇಗೆ ಅಲ್ವಾ? ಇದು ನಿಮಗೂ ಕೂಡ ಇದೇ ಥರ ಆಗ್ಬೋದು. ಅದಕ್ಕೋಸ್ಕರ ನಾನು ಈ ವಿಷಯನ ಹೇಳಿದ್ದೀನಿ. ಇವಾಗ ನಾನು ಇದನ್ನು ತಗೊಂಡು ಬಂದಮೇಲೆ ಒಂದು ಹತ್ತು ದಿನ ಆಗಿದೆ ನೋಡಿ, ಇದನ್ನು ಹಾಗೆ ಇಟ್ಟಿದ್ದೆ. ಈಗ ಇದರ ಕಷಾಯ ಮಾಡೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹತ್ತು ದಿನ ಆದಮೇಲೆ ಅಂದರೆ ನೀವು ಆವಾಗಲೇ ಅದನ್ನು ತೆಗೆದುಬಿಟ್ಟು ಆಗಲೇ ನೀವು ಕಷಾಯ ಮಾಡ್ಕೊಳ್ಬೋದು. ನಾನು ಇದನ್ನು ತೆಗೆದು ಒಂದು ವಾರನೇ ಏನೋ ಹಾಗೇನೇ ಇತ್ತು, ನಂತರ ಈಗ ಕಷಾಯ ಮಾಡ್ತಾ ಇದ್ದೀನಿ. ಫಸ್ಟ್ ಇದನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ, ಮತ್ತು ಇದನ್ನು ಕಷಾಯಕ್ಕೆ ಎಷ್ಟು ಹಾಕಬೇಕು ಅನ್ನೋದನ್ನು ನೋಡೋಣ. ನಾನು ಇಲ್ಲಿ ನೋಡಿ ಒಂದು ಬೇರಿನಷ್ಟು ತಗೊಂಡಿದ್ದೀನಿ. ಒಂದು ಸರ್ತಿ ನಾವು ಕಷಾಯ ಮಾಡುವಾಗ ಇಷ್ಟು ಸಾಕಾಗುತ್ತೆ. ಅಂದರೆ ಒಂದು ಎರಡು ಮೂರು ಜನಕ್ಕೆ ಆಗುವಷ್ಟು ಕಷಾಯ ಮಾಡೋದಾದರೆ ಇಷ್ಟೇ ಇಷ್ಟು ಸಾಕಾಗುತ್ತೆ.
ಫಸ್ಟ್ ನಾನು ಇದನ್ನು ಈಗ ಕ್ಲೀನ್ ಮಾಡ್ಕೊಳ್ತೀನಿ. ನೋಡಿ, ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಾದಮೇಲೆ ಇದನ್ನು ಬೇರನ್ನೆಲ್ಲ ಕಟ್ ಮಾಡ್ಕೊಳ್ಬೇಕು. ಈ ಮೇಲಿನ ಮೇಲಿನ ತೊಗಟೆಯನ್ನು ನಾವು ತೆಗಿಬೇಕು ಅಂತ ಏನಿಲ್ಲ, ಆದರೆ ಅದರಲ್ಲಿ ತುಂಬ ಮಣ್ಣಿದ್ದ ಕಾರಣ ನಾನು ಅದನ್ನು ತೆಗೆದಿದ್ದೀನಿ. ತೆಗೆದುಬಿಟ್ಟು ಈಗ ಇದನ್ನು ಸಣ್ಣದಾಗಿ ಪುಡಿ ಮಾಡ್ಕೊಳ್ಬೇಕು. ನಂತರ ಕಷಾಯವನ್ನು ಮಾಡ್ಕೊಳ್ಬೇಕು. ಕಷಾಯಕ್ಕಿಂತ ಇದಕ್ಕೆ ಕಾಫಿ ಅಂತಲೇ ಹೇಳ್ಬೋದು, ಯಾಕೆಂದರೆ ಅಷ್ಟು ರುಚಿಯಾಗಿರುತ್ತೆ ಕುಡಿಯೋದಕ್ಕೆ ಅಂತೂ. ನಮಗೆ ಅದನ್ನು ಕುಡಿದಾಗ ಮನಸ್ಸಿಗೆ ಒಂದು ರೀತಿ ಉಲ್ಲಾಸ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ. ಆಯುರ್ವೇದಿಕ್ ಪ್ರಕಾರ ಇಷ್ಟೆಲ್ಲ ಇದರಿಂದ ಉಪಯೋಗ ಇದೆ. ಹಾಗೆಯೇ ಇದು ಮನಸ್ಸಿನ ಕಿರಿಕಿರಿ, ಮನಸ್ಸಿನ ನೆಮ್ಮದಿಗೆ ಕೂಡ ಈ ಒಂದು ಕಾಫಿಯನ್ನು ಮಾಡಿ ಕುಡಿಬೋದು ಅಂತಲೂ ಹೇಳ್ತಾರೆ. ಈಗ ನಾನಿಲ್ಲಿ ಎರಡು ಗ್ಲಾಸ್ನಷ್ಟು ಕಾಫಿ ಇಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೋಡಿ ಇಷ್ಟು ಅಂದರೆ ನಿಮಗೆ ತೋರಿಸ್ನಲ್ವ ಒಂದು ಬೇರು, ಅಷ್ಟು ಮಾತ್ರ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ ಇಟ್ಕೊಂಡಿದ್ದೀನಿ. ನೋಡಿ ಇಷ್ಟು ಬೇರು ಇದೆ. ಗ್ರಂಥಿಗೆ ಅಂಗಡಿಯಲ್ಲಿ ತಂದಾಗ ನಿಮಗೆ ಇದರ ಒಂದು ಬೇರು ಇದೆಯಲ್ಲ, ಅದು ತುಂಬ ಪರಿಮಳ ಇರುತ್ತೆ, ನೋಡಿದ್ರೇ ಗೊತ್ತಾಗುತ್ತೆ. ಇದರ ಕಾಫಿಯನ್ನು ಕೇವಲ ಹಾಲಿನೊಂದಿಗೆ ಕೂಡ ಮಾಡ್ಕೋಬೋದು, ಆದರೆ ಕೊತ್ತಂಬರಿ ಮತ್ತು ಜೀರಿಗೆ ಜೊತೆ ಮಾಡಿದರೆ ಇನ್ನೂ ಕೂಡ ಹೆಲ್ತ್ ಬೆನಿಫಿಟ್ ಜಾಸ್ತಿ ಇರುತ್ತೆ. ಅದರಿಂದಾಗಿ ಅರ್ಧ ಟೀ ಚಮಚದಷ್ಟು ಜೀರಿಗೆ, ಅರ್ಧ ಟೀ ಚಮಚ ಕೊತ್ತಂಬರಿ ಬೀಜವನ್ನು ಹಾಕಿ ಇದರಲ್ಲಿ ಹುರಿತಾ ಇದ್ದೀನಿ. ಸ್ವಲ್ಪ ಇದು ರೋಸ್ಟ್ ಆಗಬೇಕು. ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ನಮಗೆ ಬೇಕೋ ಆವಾಗ ಕಾಫಿ ಮಾಡ್ಕೊಳ್ಬೋದು. ನೋಡಿ, ಇದು ರೋಸ್ಟ್ ಆಗಿದೆ, ಇಷ್ಟಾದರೆ ಸಾಕು. ಈಗ ಒಂದು ಪಾತ್ರೆಗೆ ಒಂದೂವರೆ ಗ್ಲಾಸ್ನಷ್ಟು ನೀರು ಹಾಕಿ ಒಲೆ ಮೇಲೆ ಇಡ್ತಾ ಇದ್ದೀನಿ. ನೀರು ಕುದೀತಾ ಇರಲಿ, ಇದನ್ನು ನಾವು ಪುಡಿ ಮಾಡ್ಕೊಳ್ಳೋಣ, ಜೀರಿಗೆ ಮತ್ತು ಕೊತ್ತಂಬರಿ ಎಲ್ಲ. ಜಾಸ್ತಿ ಪ್ರಮಾಣದಲ್ಲಿ ನೀವು ಇದನ್ನು ಮಾಡಿಕೊಂಡ್ರೆ ಮಿಕ್ಸಿ ಜಾರ್ನಲ್ಲಿ ಕೂಡ ಪುಡಿ ಮಾಡ್ಕೊಳ್ಬೋದು. ಇದು ಸ್ವಲ್ಪವೇ ಆಗಿರೋದ್ರಿಂದ ಈ ರೀತಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಕೇವಲ ಒಂದು ಚೆನ್ನಾಗಿ ರೋಸ್ಟ್ ಆಗಿರಬೇಕು, ಕೇವಲ ಒಂದು ಅರ್ಧ ನಿಮಿಷದಲ್ಲಿ ಇದು ಪುಡಿ ಆಗಿಬಿಡುತ್ತೆ. ನೋಡ್ ನೋಡ್ತಾ ಇದ್ದಂಗೆ ಇದು ಪುಡಿ ಆಗಿಬಿಡ್ತು ನೋಡಿ. ಈ ಪುಡಿಯನ್ನು ಕುದೀತಿರುವಂತಹ ನೀರಿಗೆ ಹಾಕಿ ಮಾಮೂಲಾಗಿ ನಾವು ಟೀಯನ್ನು ಎಷ್ಟು ಹೊತ್ತು ಕುದಿಸ್ತೇವೆ ಅಷ್ಟು ಹೊತ್ತು ಕುದಿಸಿದರೆ ಸಾಕು. ಇದು ಕುದೀತಾ ಇರುವಾಗ ನಾವು ಬೇರು ಇಟ್ಟಿದ್ವಲ್ವ, ಅದನ್ನು ಪುಡಿ ಮಾಡ್ಕೊಳ್ಳೋಣ. ಈ ಬೇರಿನಲ್ಲಿರುವಂತಹ ನೀರಿನ ಪಸೆಯನ್ನೆಲ್ಲ ಒರೆಸ್ಕೊಂಡು ನಂತರ ಈ ರೀತಿ ಕುಟ್ಟಣಿಗೆಯಲ್ಲಿ ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಳಿ. ಬೇಗ ಪುಡಿಯಾಗುತ್ತೆ, ಜಾಸ್ತಿ ಏನು ಕಷ್ಟ ಆಗಲ್ಲ ಇದು. ನೋಡಿ, ಈ ರೀತಿ ಪುಡಿಯಾಗಿದೆ, ಇಷ್ಟಾದರೆ ಸಾಕು. ಈಗ ಈ ಪುಡಿಯನ್ನು ಯಾವಾಗ ಹಾಕಬೇಕು ಅಂದರೆ, ಕೊತ್ತಂಬರಿ ಮತ್ತು ಜೀರಿಗೆ ಕಷಾಯ ಎಲ್ಲ ರೆಡಿ ಆದಮೇಲೆ ನಾವು ಗ್ಯಾಸ್ ಆಫ್ ಮಾಡಬೇಕು ಅಂತ ಅನ್ನುವಾಗ ಈ ಪುಡಿಯನ್ನು ಅದಕ್ಕೆ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿಬಿಟ್ಟು ನಂತರ ಹಾಲು ಸೇರಿಸ್ಬಿಟ್ಟು ಗ್ಯಾಸನ್ನು ಮುಚ್ಚಳ ಮುಚ್ಚಿ ಆಫ್ ಮಾಡಬೇಕು. ಆನಂತರ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಹಾಗೇನೆ ಬಿಡಬೇಕು. ಇದನ್ನು ಯಾವುದೇ ರೀತಿಯಲ್ಲಿ ಕುದಿಸಬಾರ್ದು, ಆಯಿತಾ? ಈ ರೀತಿ ಮಾಡೋದ್ರಿಂದ ಅದರಲ್ಲಿರುವಂತಹ ಔಷಧೀಯ ಗುಣಗಳು ಹಾಗೇನೆ ಇರುತ್ತೆ, ಆ ಪರಿಮಳ ಕೂಡ ಹಾಗೇನೆ ಇರುತ್ತೆ.
ಒಂದೆರಡು ನಿಮಿಷ ಬಿಟ್ಟು ಮುಚ್ಚಳ ತೆಗೆದ್ರೆ ಆಹಾ, ಅದ್ಭುತವಾಗಿರುತ್ತೆ. ಪರಿಮಳ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಕುಡಿಯುವಾಗ ನಮಗೆ ಆ ಕೊತ್ತಂಬರಿ ಜೀರಿಗೆದು ಪರಿಮಳನೇ ಇರಲ್ಲ, ಬರೀ ಸೊಗದೆ ಬೇರಿನ ಪರಿಮಳನೇ ಇರುತ್ತೆ. ಆ ನಂತರ ಇದನ್ನು ಈ ರೀತಿ ಸೋಸ್ಕೊಂಡು ಕುಡಿಬೇಕು. ಇದನ್ನು ಕುಡಿದ ಮೇಲೆ ನನಗನ್ಸಿದ್ದು ಏನು ಗೊತ್ತಾ, ಬಿಸಿ ಬಿಸಿಯಾಗಿ ಇದನ್ನು ಕುಡಿತಾ ಇದ್ದರೆ ಆ ಪರಿಮಳ ಎಲ್ಲ ಸೇರಿಕೊಂಡು ನಿಜವಾಗ್ಲೂ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುತ್ತೆ. ಅಷ್ಟು ಚೆನ್ನಾಗಿದೆ. ಇದರ ಪರಿಮಳ ಕೂಡ ಅಷ್ಟೇ, ರುಚಿ ಕೂಡ ಅಷ್ಟೇ. ಖಂಡಿತ ಇದು ಸಿಕ್ಕಿದರೆ ನೀವು ಇದನ್ನು ಈ ಒಂದು ಕಾಫಿಯನ್ನು ಮಾಡಿ ಕುಡಿಯೋದು ಮರಿಬೇಡಿ. ವಾರಕ್ಕೆ ಒಂದೆರಡು ಸರ್ತಿನಾದರೂ ಮಾಡಿ. ಮನೆಯ ಅಕ್ಕಪಕ್ಕದಲ್ಲಿ ಇಲ್ಲ ಅಂದರೆ ಗ್ರಂಥಿಗೆ ಅಂಗಡಿಯಲ್ಲಿ ಖಂಡಿತ ಸಿಗುತ್ತೆ. ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.